ಅದೆಲ್ಲರಿಗೂ.
ಗೆಳೆಯರಿಗೆಲ್ಲ ನಮಸ್ಕಾರ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮೆದುರಿಗೆ ಬಂದಿದ್ದೀನಿ. ಇವತ್ತು ನಮ್ಮೂರಿನಲ್ಲೇ ಇರುವಂತಹ ಒಂದು ವಿಶೇಷ ಹಾಗೂ ನಿಗೂಢವಾದ ಸ್ಥಳಕ್ಕೆ ನಿಮ್ಮನ್ನು ಕರೆದೊಯ್ತಾ ಇದ್ದೀನಿ. ನಮ್ಮೂರಲ್ಲಿ ದೇವರಕಾನು ಅಂತ ಒಂದು ಸ್ಥಳ ಇದೆ. ಅಲ್ಲಿ ಭಾಳಷ್ಟು ಅಚ್ಚರಿಗಳಿದೆ. ಅಲ್ಲಿಗೆ ನಾವಿವಾಗ ಹೋಗ್ತಾ ಇದ್ದೀವಿ. ಆ ಸ್ಥಳ ಹೇಗಿದೆ, ಯಾವ ರೀತಿ ಇದೆ ಅನ್ನೋದನ್ನ ನಿಮಗೆ ಕೂಡ ಇವತ್ತು ತೋರಿಸೋನಿದ್ದೀನಿ. ಬನ್ನಿ ಹೋಗೋಣ, ಆ ಸ್ಥಳನ ಕಣ್ತುಂಬ್ಕೊಂಡು ಬರೋಣ, ಅದರಲ್ಲಿರೋ ವಿಶೇಷತೆಗಳನ್ನು ತಿಳ್ಕೊಂಡು ಕೂಡ ಬರೋಣ. ನಮ್ಮ ಊರಿಂದ ಒಂದು ಹತ್ತು ಹದಿನೈದು ನಿಮಿಷದ ದಾರಿ. ಇಲ್ಲಿ aghanashini ನದಿಯನ್ನು ದಾಟಿ ಹೋಗಬೇಕು. ಅಲ್ಲಿಗೆ ನಾನು ಇವಾಗ ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ದೇವರಕಾನು ತುಂಬ ಅಪರೂಪ ಸ್ಥಳ ಹೌದು. ಅಲ್ಲಿಗೆ ನಾವಿವಾಗ ಹೋಗ್ತಾ ಇದ್ದೀವಿ. ನಮ್ಮಲ್ಲಿ ದೇವರಕಾನ್ ಬಗ್ಗೆ ಭಾಳಷ್ಟು ವಿಭಿನ್ನ ಅಭಿಪ್ರಾಯಗಳಿದೆ. ಇಲ್ಲಿಗೆ ಹಗಲೊತ್ತಿನಲ್ಲಿ ಮಾತ್ರ ಹೋಗಬೇಕು, ರಾತ್ರಿ ಹೋಗಬಾರ್ದು, ಅಲ್ಲಿ ಭಾಳಷ್ಟು ನಿಗೂಢಗಳು ನಡೆಯುತ್ತೆ, ಆ ಗೊಂಬೆಗಳ ಮೂಲ ಯಾವುದು ಇತ್ಯಾದಿಗಳು ಯಾವುದು ಯಾರಿಗೂ ಗೊತ್ತಿಲ್ಲ. ಭಾಳಷ್ಟು ಜನ ಹಿಂದೆ ಇದೊಂದು ಪವಿತ್ರ ಕ್ಷೇತ್ರ ಆಗಿತ್ತು ಅಂತ ಹೇಳ್ತಾರೆ. ಮತ್ತೊಂದಷ್ಟು ಜನ ಇದು ಯಾವುದೋ ಒಂದು ನೆಗೆಟಿವ್ ಎನರ್ಜಿ ಅಂದರೆ ದೆವ್ವಭೂತಗಳ ಕ್ಷೇತ್ರ ಆಗಿತ್ತು ಅಂತಲೂ ಹೇಳ್ತಾರೆ. ನಾವು ಅದನ್ನು ಈಗ ಹುಡ್ಕೊಂಡು ಹೊರಟಿದ್ದೀವಿ. ನಿಮಗೂ ಕೂಡ ನಾನದನ್ನ ತೋರಿಸ್ತೀನಿ. ಅದು ಏನಿರ್ಬೋದು ಅನ್ನೋದನ್ನ ನೀವು ಕೂಡ ಗೆಸ್ ಮಾಡಿ ಹೇಳಿ. ಹಿಂದೆ ನಮ್ಮ ಹಿರಿಯರು ಕೆಲವು ಪ್ರದೇಶಗಳಲ್ಲಿ ಈ ದೇವರ ಕಾನು ಹಾಗೂ ದೇವರ ಜಾಗ ಅಂತ ಕೂಡ ಮಾಡ್ತಿದ್ರು. ಅದೊಂದು ರೀತಿ ರಿಸರ್ವ್ ಫಾರೆಸ್ಟು. ಈಗಿನ ಏನು ರಿಸರ್ವ್ ಫಾರೆಸ್ಟ್ ಅಂತ ಹೇಳ್ತೀವಲ್ಲ, ಆವಾಗ ದೇವರ ಕಾನು ಅಂತ ಪ್ರದೇಶವನ್ನು ಮಾಡಿ ಇಡ್ತಿದ್ರು. ಆ ಪ್ರದೇಶದಲ್ಲಿ ಈ ಒಂದಷ್ಟು ದೈವಗಳನ್ನು ಕೂರಿಸ್ತಿದ್ರು. ಹಾಗೆ ಅಲ್ಲಿ ಮರ ಕಡಿಯೋದು ನಿಷೇಧ ಆಗಿತ್ತು. ಅಲ್ಲಿ ಯಾವುದೇ ರೀತಿಯ ಅಲ್ಲಿನ ಸೊಪ್ಪುಗಳನ್ನು ಏನೂ ಕಡ್ಕೊಂಬರಬಾರದು ಬರಬಾರ್ದು ಅಂತ ಪ್ರತೀತಿ ಇತ್ತು. ನಮ್ಮ ಊರಿನ ಹೊರ ವಲಯದಲ್ಲಿ ಇಂಥದ್ದೊಂದು ದೇವರಕಾನು ಇದೆ. ಈ ದೇವರಕಾನಲ್ಲಿ ಕೂಡ ಯಾರೂ ಮರ ಕಡಿಯಲ್ಲ, ಇಲ್ಲಿನ ಮರಗಳು ಪವಿತ್ರ ಅಂತ ನಂಬಿಕೆ ಇದೆ.
ಇಲ್ಲಿ ಒಂದಷ್ಟು ಗೊಂಬೆಗಳು, ಭಗ್ನ ಅವಶೇಷಗಳು ಸಿಗುತ್ತೆ. ನಾನು ನಾಲ್ಕೈದು ವರ್ಷಗಳ ಹಿಂದೆ ಇಲ್ಲಿಗೆ ಹೋದಾಗ ಈ ಭಗ್ನ ಅವಶೇಷಗಳು ಇತ್ತು. ಆದರೆ ಅದರ ನಂತರ ಈಗ ಎರಡು ವರ್ಷದ ಹಿಂದೆ ಒಂದು ಬೃಹತ್ ಪ್ರವಾಹ ಬಂದಿತ್ತು. ಆ ನಂತರದಲ್ಲಿ ಈ ಆ ಗೊಂಬೆಗಳು ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ. ಅದನ್ನು ಇವಾಗ ನೋಡೋಣ ಅಂತ ನಾನು ಹೊರಟಿದ್ದೀನಿ. ನಿಮಗೂ ಕೂಡ ಅದು ಏನಿದೆ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ ಹೋಗೋಣ. ಇದು ನೋಡಿ, ಇದು aghanashini ನದಿ. ಇದು ನಿಮಗೆ ಬಹುತೇಕರಿಗೆ aghanashini ನದಿ ಬಗ್ಗೆ ಗೊತ್ತಿರ್ಬೋದು. ಮಂಜುಗುಣಿಯಲ್ಲಿ ಹುಟ್ಟಿ ಅಲ್ಲಿಂದ ಹರಿದು ಬಂತು ಬರುವಂತಹ ನದಿ ಇದು. ಇದು ನೋಡಿ, ಇಲ್ಲಿ ಇಲ್ಲೆಲ್ಲ ಅಪ್ಪೆ ಮರಗಳ ಸಾಲು ಇದೆ ಇಲ್ಲಿ ಈ ಭಾಗದಲ್ಲಿ. ಅಪ್ಪೆ ಮಿಡಿಗಳು ಬಹುತೇಕರಿಗೆ ಗೊತ್ತಿರ್ಬೋದು, ಉಪ್ಪಿನಕಾಯಿಗೆ ಯೂಸ್ ಮಾಡ್ತೀವಿ. ಹಾಗೆ ಅದರ ಪರಿಮಳ ಅಂದರೆ ಸ್ಮೆಲ್ಲು ಬಹಳ ನಮಗೆ ಮನಸ್ಸಿಗೆ ಗುಂಗನ್ನು ಹಿಡಿಸುವಂಥದ್ದು. ನೋಡಿ, ಇದೆಲ್ಲ ಅಪ್ಪೆ ಮರಗಳ ಸಾಲು ಇದು. ಈ ನದಿಯನ್ನು ದಾಟಿ ಇವಾಗ ನಾವು ಹೋಗಬೇಕು. ನೋಡೋಣ, ನೀರು ಸ್ವಲ್ಪ ಇದೆ, ಹೇಗೆ ದಾಟಿ ಹೋಗೋದು ಅಂತ ನೋಡ್ತಾ ಇದ್ದೀವಿ. ಇಲ್ಲೆಲ್ಲ ನೋಡಿ, ಹೊಸ ವರ್ಷದ ದಿನ ಇಲ್ಲಿ ಕ್ಯಾಂಪ್ ಫೈರ್ ಮಾಡಿದ್ದಾರೆ. ಇವಾಗ ಇಲ್ಲಿ ದಾಟಿ ಹೋಗ್ಬೇಕೀಗ, ಬನ್ನಿ ಹೋಗೋಣ. ನದಿಯನ್ನು ದಾಟುವ ಪ್ರಯತ್ನ ಮಾಡ್ತಾ ಇದ್ದೀವಿ ಇವಾಗ.
ಹಿಂದೆ ನೋಡಿದ್ರಲ್ಲ, ಆ ನದಿಯನ್ನು ದಾಟಿ ಆಯ್ತು. ಇವಾಗ ನದಿಯ ಇನ್ನೊಂದು ತೀರಕ್ಕೆ ಬಂದಿದ್ದೀವಿ. ಈ ಭಾಗವನ್ನು ನಾವು ಹಿತ್ಲಕಾಯಿ ಅಂತ ಊರು ಇದು, ಹಿತ್ಲಕಾಯಿ ಅಂತ ಕರಿತೀವಿ. ಇಲ್ಲಿ ನೀವು ಇವಾಗ ನನ್ನ ಹಿಂದ್ಗಡೆ ನೋಡ್ತಾ ಇದ್ದೀರಲ್ಲ, ಈ ಪ್ರದೇಶದಲ್ಲಿ ರಾತ್ರಿ ಹೊತ್ತು ಹಂದಿಗಳು, ಚಿರತೆ ಎಲ್ಲ ಓಡಾಡ್ತಾ ಇರುತ್ತೆ. ಹಾಗೆ ಸೀಸನ್ನಲ್ಲಿ ನಿಮಗೆ ಇಲ್ಲಿ ನೀರ್ನಾಯಿಗಳನ್ನು ಕೂಡ ನೀವು ಕಣ್ತುಂಬ್ಕೊಳ್ಬೋದು. ಅಂದರೆ ಅಟರ್ ಅಂತ ಏನು ಹೇಳ್ತೀವಲ್ಲ, ಅವುಗಳು ಕೂಡ ಇಲ್ಲಿ ಕಾಣಸಿಗುತ್ತೆ. ತುಂಬ ಸೂಕ್ಷ್ಮ ಜೀವಿಗಳದು. ಅವುಗಳು ಇಲ್ಲಿ ನಾನು ಒಂದು ನಾಲ್ಕೈದು ಸಾರಿ ಅವುಗಳನ್ನ ಕಣ್ಣು ತುಂಬ್ಕೊಂಡಿದ್ದೀನಿ. ಅವು ರಾತ್ರಿ ಹೊತ್ತು ಅಂದರೆ ಇಲ್ಲಿ ಬರುತ್ತೆ, ಹಾಗೂ ಉಳಿದ ಟೈಮಲ್ಲಿ ಮರಿಗಳನ್ನೆಲ್ಲ ಇಲ್ಲಿ ಬಂದು ಬೇಟೆ ಹಿಡಿಯೋದು, ಅವುಗಳಿಗೆ ಬೇಟೆ ಕಲಿಸೋದು ಅವನ್ನೆಲ್ಲ ಮಾಡ್ತಾ ಇರ್ತವೆ. ನೋಡಿ, ನಾವು ಬಂದ ಸ್ಥಳ ಹಿಂಗಿದೆ. ಅಲ್ಲಿ ಪಕ್ಕದಲ್ಲಿ ನದಿ ನೋಡ್ಬೋದು ನಿಮಗೆ. ಇದು ನೋಡಿ, ಈ ನದಿ ಇವಾಗ ಎಷ್ಟು ಚಿಕ್ಕದಾಗಿ ಹರಿತಾ ಇದೆ ಅಂತ. ಮಳೆಗಾಲದಲ್ಲಿ ಇಲ್ಲೆಲ್ಲ ತುಂಬಿಕೊಂಡು ಇಲ್ಲಿ ಈ ಈ ಎತ್ತರಕ್ಕಿಂತ ಮೇಲ್ಗಡೆ ಬರುತ್ತೆ ಇಲ್ಲಿ ನೋಡಿ. ಇಲ್ಲಿ ಇಲ್ಲೆಲ್ಲ ತುಂಬ ಆಳ ಇದೆ, ಅಂದರೆ ಹದಿನೈದು ಅಡಿಗಳಷ್ಟು ಆಳ ಇದೆ ಇಲ್ಲಿ. ಇಲ್ಲಿ ಈಜಿದ್ವಿ ನಾವು. ತುಂಬ ಈಜೋಕ್ಕೆ, ಸ್ವಿಮ್ ಮಾಡೋಕ್ಕೆ ತುಂಬ ಹೇಳಿ ಮಾಡಿಸಿದಂಥ ಸ್ಥಳ. ನಿಮಗೆ ಈಜು ಬರುತ್ತೆ, ನುರಿತ ಈಜು ಪಟುಗಳು ನೀವು ಅಂತ ಆದರೆ ನೀವು ಇಲ್ಲಿ ಈಜು ಬಿದ್ದು ಸ್ನಾನ ಮಾಡ್ಬೋದು, ಈಜು ಬೀಳ್ಬೋದು. ನೋಡಿ, ಇಲ್ಲಿ ನದಿಯ ಬುಡಕ್ಕೆ ಬಂದಿದ್ದೀನಿ, ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಅಲ್ಲಿ ಮೇಲ್ಗಡೆ ನಾವು ದಾಟಿ ಬಂದ್ವಿ. ಹಾಗೆ ಇಲ್ಲಿ ಎಲ್ಲ ಈಜು ಬಿದ್ದು, ಹಾಗೆ ಅಲ್ಲಿ ಮುಂದಿದೆ ಸ್ಥಳ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ಕಿರು ಹಳ್ಳ ಬಂತು ನೋಡಿ. ಇಲ್ಲಿ ಒಳಗಡೆಗೆ ತುಂಬ ಚೆನ್ನಾಗಿದೆ. ಇಲ್ಲಿ ನಿಮಗೆ ಅದನ್ನು ತೋರಿಸೋ ಪ್ರಯತ್ನ ಮಾಡ್ತೀನಿ, ಹತ್ರಕ್ಕೆ ಹೋಗೋಕ್ಕಾಗತ್ತಾ ನೋಡ್ತೀನಿ. ಇಲ್ಲಿ ನೋಡಿ, ಇಲ್ಲೊಂದು ಮಿನಿ ಜಲಪಾತ ಥರ ನಿಮಗೆ ಕಣ್ಣಿಗೆ ಬೀಳ್ಬೋದು. ಒಳಗಡೆ ಇದೆ. ಕತ್ತಲು ಕತ್ತಲು ಆವರಿಸಿಕೊಂಡು ಒಳ್ಳೆ ಸುಕೋಮಲವಾಗಿ ನಮ್ಮನ್ನು ಸೆಳೆಯುತ್ತೆ ನೋಡಿ. ಇಲ್ಲಿ ಮಿನಿ ಜಲಪಾತ ಥರ. ಆದರೆ ಹತ್ತಿರಕ್ಕೆ ಹೋಗಿ ಬರ್ತೀನಿ. ಇದು ಕಿರು ಹಳ್ಳ, ಇದು ನದಿಗೆ ಸೇರುವ ಧಾವಂತದಲ್ಲಿ ಈ ಮಿನಿ ಜಲಪಾತ ಇಲ್ಲಿ ಆಗಿದೆ ನೋಡಿ. ಜಲಪಾತ ಅಂತ ಹೇಳಕ್ಕೆ ಬರಲ್ಲ, ಇದು ಪುಟ್ಟದಾಗಿ ಒಂದು ಇದು ನೋಡಿ, ಇದು ಇದು ಬೇಸಿಗೆಯಲ್ಲೆಲ್ಲ ಇದು ಬತ್ತಿ ಹೋಗುತ್ತೆ. ಇಲ್ಲಿ ಚೆನ್ನಾಗಿದೆ, ನಿಮಗೆ ಇಷ್ಟ ಆಗುತ್ತೆ. ಇಲ್ಲೊಂದು ಚಿಕ್ಕದು ಬಾತು ಥರ ಆಗಿದೆ, ಒಂದು ನಾಲ್ಕೈದು ಅಡಿ ಆಳ ಇರ್ಬೋದೇನೋ ನೋಡಿ. ಮೇಲ್ಗಡೆ ಒಂದು ಚಿಕ್ಕ ಬಾಂದಾರದ ರೀತಿ ಇದೆ ನೋಡಿ. ಇದೊಂದು ಚಿಕ್ಕದು ಜಲಪಾತದ ಆಕೃತಿ, ಇಲ್ಲೊಂದು ಐದಾರು ಅಡಿ ಎತ್ತರ ಇದ್ದು ಇಲ್ಲಿಂದ ಹೀಗೆ ಹರಿದು ಹಿಂಗೆ ಹೋಗುತ್ತೆ ಅದು ಮನೆ. ಇವಾಗ ಮೇನು ದೇವ್ರ ಕಾನ್ ನೋಡಬೇಕು, ಅಲ್ಲಿಗೆ ಹೋಗೋಣ. ಅದಕ್ಕೆ ಹೋಗೋ ಮೊದಲು ಇನ್ನೂ ಒಂದು ಎರಡು ಮೂರು ಅಚ್ಚರಿಗಳಿದೆ, ಅವುಗಳನ್ನು ಕೂಡ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಈ ಇದೇ ದಾರಿಯಲ್ಲಿ ನಡ್ಕೊಂಡ್ ಬಂದಿದ್ದೆ. ಇದೊಂಥರ ನಮಗೆ ಕತ್ಲೆ ಕತ್ಲೆ ವಾತಾವರಣ, ಹಾಗೆ ಮೇಲ್ಗಡೆ ಎಲ್ಲ ಫುಲ್ಲು ಎತ್ತತ್ರ ಗಗನಚುಂಬಿ ಮರಗಳು, ಹಾಗೆ ಕಾಡು, ಹಕ್ಕಿಗಳ ಕಲರವ, ಅಂಕುಡೊಂಕಾಗಿ ನಿಂತಿರುವ ವೃಕ್ಷ ಸಂಕುಲ, ಇವೆಲ್ಲ ನಮಗೆ ಮನಸ್ಸಿನಲ್ಲಿ ಅದೇನೋ ಒಂದು ವಿಚಿತ್ರವಾದ ಭಾವನೆಯನ್ನು ಹುಟ್ಟುಹಾಕ್ತಾ ಇದೆ. ನೋಡಿ ಇವುಗಳ ಆಕಾರ ಎಲ್ಲ ಹೇಗಿದೆ ಅಂತ. ಇನ್ನೊಮ್ಮೆ ಈ ಪುಟ್ಟ ಜಲಪಾತಕ್ಕೆ ಹಾಯ್ ಹೇಳ್ಕೊಂಡು ಬಾಯ್ ಹೇಳ್ಕೊಂಡು ಮುಂದಕ್ಕೆ ಸಾಗೋಣ. ಇಲ್ಲಿ ನೋಡಿ, ಇಲ್ಲಿ ವಾಟೆ ಮಟ್ಟಿಗಳು ಬೆಳೆದು ನಿಂತಿದೆ. ಇದು ಭೂ ಸವಕಳಿಯನ್ನು ತಪ್ಪಿಸುವ ಪ್ರಯತ್ನ ಮಾಡ್ತವೆ. ಭೂ ಮಣ್ಣು ಕೊಚ್ಕೊಂಡು ಹೋಗೋದನ್ನ ತಡೆಯುತ್ತವೆ ಇವು. ಇದನ್ನು ಒಂದು ನೂರು ನೂರೈವತ್ತು ವರ್ಷಗಳ ಹಿಂದೆ ನಮ್ಮ ಹಿರಿಯರು ತಂದು ನದಿಯ ಎರಡು ಭಾಗದಲ್ಲಿ ನೆಟ್ಟಿದ್ರಂತೆ. ಅಂದರೆ ಈ ಭಾಗದಲ್ಲಿ ಮಣ್ಣಿನ ಕೊರಕಲು, ಅಂದರೆ ನದಿ ಪ್ರವಾಹ ಬಂದಾಗ ಕೊಚ್ಕೊಂಡು ಹೋಗೋದು ತುಂಬ ಜಾಸ್ತಿ ಇತ್ತಂತೆ. ಅಂತಹ ಸಂದರ್ಭದಲ್ಲಿ ಇವುಗಳನ್ನ ತಂದು ನೆಟ್ಟು ಇಲ್ಲಿ ಬೆಳೆಸಿದ್ದಾರೆ. ಇಲ್ಲೊಂದು ಬೃಹತ್ ಮರ ಇದೆ ನೋಡಿ. ನಮಗೆ ಕೆಲವು ಸಂದರ್ಭಗಳಲ್ಲಿ ಏನನ್ಸುತ್ತೆ ಅಂದರೆ, ಇಂತಹ ಬೃಹತ್ ಮರಗಳನ್ನು ತೋರಿಸೋದು ಕೂಡ ಇನ್ನೊಂದು ಯಾವುದೋ ದುರಂತಕ್ಕೆ ನಾವು ಮುನ್ನುಡಿ ಹಾಡ್ತಾ ಇದ್ದೇವೆ ಅಂತ ಅನ್ಸುತ್ತೆ. ನೋಡಿ ಇಲ್ಲಿ ಹೇಗಿದೆ ಅಂತ. ನಮ್ಮ ಅರಣ್ಯ ಭಕ್ಷಕರ ಕಣ್ಣಿಗೆ ಬಿದ್ದರೆ ಅವರು ಯಾವುದೇ ಕ್ಷಣದಲ್ಲಿ ಕೂಡ ಇಂತಹ ಮರಗಳಿಗೆ ಕೊಡಲಿ ಏಟು ಹಾಕ್ಬೋದು. ಹೆಂಗಿದೆ ನೋಡಿ ಎತ್ತರವಾದ ಮರಗಳು. ದೇವ್ರ ಕನ್ನ ಹತ್ತಿರದಲ್ಲೇ ಇದ್ದೇವೆ ನಾವು, ಅದರ ವೈಬ್ ಬರ್ತಾ ಇದೆ. ಇದೆಲ್ಲ ಎಷ್ಟೋ ಶತಶತಮಾನಗಳಿಂದ ಉಳಿಸಿಕೊಂಡು ರಕ್ಷಿಸಿಕೊಂಡು ಬಂದಿರತಕ್ಕಂಥ ಅರಣ್ಯ ಭಾಗ ಇದು. ನೋಡಿ, ಇಲ್ಲೊಂದು ಗಗನಚುಂಬಿ ಮರ ಇದೆ.
ಹಿಂದೆ ನಾವು ಚಿಕ್ಕವರಿದ್ದಾಗ ಇಲ್ಲೆಲ್ಲ ತುಂಬ ಈಸು ಬೀಳ್ತಿದ್ವಿ, ಸ್ವಿಮ್ ಮಾಡ್ತಿದ್ವಿ. ಆ ಜಾಗಗಳಿದು. ಇಲ್ಲಿಂದ ಆಚೆಗೆ ಸ್ವಲ್ಪ ಪ್ರೋ ಸ್ವಿಮ್ಮರ್ಸ್ ಅಂತ ಹೇಳ್ತಾರಲ್ಲ, ಅಂತಹ ಸ್ವಿಮ್ಮರ್ಗಳು ಮಾತ್ರ ಈಸುವಂಥ ಸ್ಥಳ. ನೋಡಿ, ಇವಾಗ ಇಲ್ಲೆಲ್ಲ ಅಂಕುಡೊಂಕಾದ ಮರಗಳನ್ನ ದಾಟಿ ಹೋಗ್ಬೇಕು ನಾವು. ಫುಲ್ಲು ಕಾಡಿನ ಮಧ್ಯ ನದಿ ಪಕ್ಕದಲ್ಲಿ ನಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲೊಂದು ದೈತ್ಯ ಬಂಡೆಗಲ್ಲಿದೆ ನೋಡಿ. ಇದರ ವಿಶೇಷತೆ ಒಂದು ನಿಮ್ಗೆ ಹೇಳಲೇಬೇಕು. ಇದನ್ನು ನಾವು ಆನೆಕಲ್ಲು ಅಂತ ಕರಿತೀವಿ. ಅಂದರೆ ಆನೆ ಗಾತ್ರದ ಕಲ್ಲು ಇದು ಅಂತ, ದೈತ್ಯವಾದ ಕಲ್ಲು ಇದು. ಇದೇನಪ್ಪ ವಿಶೇಷ ಅಂತ ಅನ್ಕೋಬೇಡಿ. ಮಳೆಗಾಲದಲ್ಲಿ ಮಳೆಯ ಮೀಟ್ರನ್ನ ಅಳೆಯುವಂತಹ ಬಂಡೆಗಲ್ಲು ಇದು. ಅಂದರೆ ನಮ್ಮ ಭಾಗದಲ್ಲಿ ಹೇಗಿದೆ ಅಂದರೆ, ಈ ಹಂತದಲ್ಲಿ ಬಂದರೆ ನದಿ ನೀರು ಬಂದರೆ ಒಂದು ಹಂತ ಅಂತ, ಇದರ ಅರ್ಧ ಬಂತು ಅಂತಂದರೆ ಒಂದು ಮೀಟ್ರು. ಇದು ಪೂರ್ತಿ ಏನಾದರೂ ಮುಳುಗ್ತು ಅಂತಾದರೆ ನಮ್ಮೂರಿನ ತೋಟಪಟ್ಟಿಗಳೆಲ್ಲ ಮುಳುಗುತ್ತೆ, ಅಲ್ಲೆಲ್ಲ ನೀರು ಬರುತ್ತೆ ಅಂತ. ಸೊ ನಮ್ಮೂರಲ್ಲಿ ಏನು ಹೇಳ್ತಾರೆ ಅಂದರೆ, ಆನೆಕಲ್ಲು ಮುಳುಗಿದೆ ಅಂತ ಅಂದರೆ ತುಂಬ ದೊಡ್ಡ ಮಳೆ ಆಯಿತು ಅಂತ ಅರ್ಥ. ನೋಡಿ, ಇದು ಆನೆಕಲ್ಲು, ಇದು ನೋಡ್ಬೋದು ಆನೆ ಅಂತ ನೋಡಿ ಬೃಹತ್ ಗಾತ್ರದಲ್ಲಿದೆ. ಇಲ್ಲಿ ನೋಡಿ, ಇದು ನದಿಯ ಇನ್ನೊಂದು ಪ್ರದೇಶ. ಇಲ್ಲಿಗೆ ಬಂದಾಯಿತು, ನೋಡ್ಕೊಳ್ಳಿ. ನೀವು ಇವಾಗೇನು ನೋಡ್ತಾ ಇದ್ದೀರಲ್ಲ, ಆ ಪ್ರದೇಶದಲ್ಲಿ ಆ ಭಾಗದಲ್ಲಿ ತುಂಬ ನದಿ ನೀರು ಆಳದ ಆಳವಾಗಿದೆಯಂತೆ. ಒಂದು ಇಪ್ಪತ್ತು ಫೀಟ್ ಇರ್ಬೋದು. ಇಲ್ಲಿ ತುಂಬ ನುರಿತ ಈಜುಗಾರರು ಅಲ್ಲಿಗೆ ಹೋಗಿ ಸ್ನಾನ ಮಾಡ್ತಾರೆ ಆ ಭಾಗದಲ್ಲಿ. ಮುಂದೆ ನಿಮ್ಗೆ ಅಲ್ಲಿ ಝೂಮ್ ಮಾಡ್ತಾ ಇದ್ದೇನೆ ನೋಡಿ, ಆ ಭಾಗದಲ್ಲಿ. ಅಲ್ಲಿ ಒಂದಷ್ಟು ಅವಘಡಗಳು ಕೂಡ ಸಂಭವಿಸಿದೆ. ಒಂದಿಬ್ಬರು ಅಲ್ಲಿ ಜೀವ ಕಳ್ಕೊಂಡ ನಿದರ್ಶನಗಳು ಕೂಡ ಇದೆ. ಇದು ದೇವರಕಾನು ಇನ್ನೇನು ಬಂದ್ಬಿಡ್ತು, ಅಲ್ಲಿಗೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಮೇನು ದೇವ್ರಕಾನನ್ನೇ ತೋರಿಸ್ಬೇಕು ಅಂತ ನಾನು ನಿಮಗೆ ಬಂದಿದ್ದೀನಿ. ಇನ್ನು ತುಂಬ ದೂರ ಏನಿಲ್ಲ. ಇದೊಂದು ನೋಡಿ, ಇದನ್ನ ಹತ್ತಬೇಕು ನಾವು ಇವಾಗ. ಇಲ್ಲಿ ಒಳಗಡೆಗೆ ದೇವ್ರಕಾನ ಆವರಣ ಶುರುವಾಗುತ್ತೆ. ಫುಲ್ಲು ಕತ್ಲೆ ಕತ್ಲೆ ಸ್ಟಾರ್ಟ್ ಆಯ್ತು ನೋಡಿ ಆಗಲೇ. ಇಲ್ಲೆಲ್ಲ ಮರಗಳು ತುಂಬ ದೊಡ್ಡ ದೊಡ್ಡದಾಗಿದೆ. ಹಿಂದಿನವರು ಒಂಥರ ನಮ್ಮ ಕಾಡಿಗೆ ದೈವತ್ವದ ರೂಪವನ್ನು ಕೊಟ್ಟು ಅದನ್ನು ಯಾರು ಕಡಿಬಾರ್ದು, ಅದೊಂದು ಪವಿತ್ರ ಅಂತ ಮಾಡಿರುವಂಥ ಸ್ಥಳ ಇದು. ಇಲ್ಲಿ ಪಕ್ಕದಲ್ಲಿ ತೋಟ ಕೂಡ ಇದೆ. ಮುಂದಕ್ಕೆ ಹೋಗೋಣ. ಇಲ್ಲಿ ಭಾಳಷ್ಟು ಅಪರೂಪದ ಮರಗಳೆಲ್ಲ ಇದೆ. ನಿಮಗೆ ಬಿಳಿ ಮತ್ತಿ ಇರ್ಬೋದು, ಕಾಸರ್ಕ ಇರ್ಬೋದು, ಮತ್ತಿ ಇರ್ಬೋದು, ಜಂಬೆ ಇರ್ಬೋದು, ಹಾಗೆ ಅಪರೂಪದ ನಾವು ಗಣಪೆಕಾಯಿ ಅಂತ ಹೇಳ್ತೀವಿ, ಅದಿದೆ. ಇನ್ನೂ ಎಷ್ಟೆಷ್ಟೋ ಅಪರೂಪದ ಮರಗಳು, ಸಂಕುಲಗಳೆಲ್ಲ ಇಲ್ಲಿ ಕಾಣಿಸುತ್ತೆ. ನೋಡಿ ಹೇಗಿದೆ ಅಂತ.
ನಾವಿವಾಗ ನದಿಗಿಂತ ಒಂದು ಮೂವತ್ತು ನಲ್ವತ್ತು ಅಡಿ ಮೇಲ್ಗಡೆ ಬಂದ್ವಿ. ಎರಡು ವರ್ಷದ ಹಿಂದೆ ಇಲ್ಲಿ ತನಕ ಎಲ್ಲ ನೀರು ಬಂದಿತ್ತು. ಸೊ ಇವಾಗ ದೇವರಕಾನಿನ ಗೊಂಬೆಗಳು ಇದೆಯೋ ಇಲ್ವೋ ಅನ್ನೋದು ನನಗೊಂದು ಡೌಟ್ ಇದೆ. ಈ ಭಾಗದಲ್ಲೆಲ್ಲ ಗೊಂಬೆಗಳು ಇತ್ತು, ಇವಾಗ ಇದೆಯಾ ನೋಡೋಣ. ಇದು ನೋಡಿ, ಇದು ದೇವರಕಾನು. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಗೊಂಬೆಗಳು ಕಾಣಿಸ್ತಾ ಇರ್ಬೋದು. ಇದು ದೇವರಕಾನಿನ ಭಗ್ನ ಗೊಂಬೆಗಳು. ಇಂತಹ ಗೊಂಬೆಗಳು ಹಿಂದೆ ಭಾಳಷ್ಟಿತ್ತಂತೆ, ಇವಾಗ ಅಳಿದುಳಿದ ಕೆಲವು ಮಾತ್ರ ಇದೆ. ಒಂದಷ್ಟು ಮಳೆಗೆ, ಗಾಳಿಗೆ, ಚಳಿಗೆ ಸಿಕ್ಕಿ ಹಾಳಾಯಿತು. ಇನ್ನೊಂದಷ್ಟನ್ನು ಯಾರೋ ಹೊತ್ಕೊಂಡು ಹೋದರು. ಇನ್ನೇನೇನೇನೋ ಕಾರಣಗಳಿಂದಾಗಿ ನೋಡಿ ಇಲ್ಲಿ ನಿಮಗಿಲ್ಲಿ ಕಾಣಿಸ್ತಾ ಇದೆ ಗೊಂಬೆಗಳು. ಇಲ್ಲಿ ನೋಡಿ, ಇಲ್ಲಿ ಇದು ನೋಡಿ, ಇವುಗಳ ಮೇಲೆ ಸೂಕ್ಷ್ಮವಾದ ಕೆತ್ತನೆಗಳೆಲ್ಲ ಇದೆ. ನೋಡಿ, ಇಲ್ಲಿ ಡಿಸೈನ್ಗಳನ್ನು ನೀವು ಕಣ್ತುಂಬ್ಕೊಳ್ಬೋದು ಯಾವ ರೀತಿ ಇದೆ ಅಂತ. ಅದೇ ರೀತಿ ಇಲ್ಲಿ ನೋಡಿ, ಇದು ಹೂವಿನ ಕುಂಡವೋ ಏನೋ ಗೊತ್ತಾಗ್ತಾ ಇಲ್ಲ. ನೋಡಿ ಇಲ್ಲಿ ಡಿಫ್ರೆಂಟ್ ಆಗಿದೆ. ಹಾಗೆ ಒಂದು ಇನ್ನೊಂದು ತೋರಿಸ್ತೀನಿ ಬನ್ನಿ ನಿಮಗೆ. ಇಲ್ಲೊಂದಿದೆ ನೋಡಿ, ಇದು ನೋಡಿ, ಇದು ಯಾವುದು ಒಂದು ದೇಹ, ಇದು ದೇಹದ ಚಿತ್ರಣ ಇದು ನೋಡಿ ಇಲ್ಲಿ. ಇದು ನೋಡಿ, ಇಲ್ಲಿ ಯಾವುದೋ ಒಂದು ಇನ್ನೊಂದು ಭಗ್ನ ಮೂರ್ತಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇದರ ಮೇಲ್ಗಡೆ ರುಂಡ ಇಲ್ಲ. ಈಗೊಂದು ಎಂಟತ್ತು ವರ್ಷದಿಂದ ಇಲ್ಲೆಲ್ಲ ಗೊಂಬೆಗಳು ಇದ್ದುವು. ಈ ಭಾಗದಲ್ಲೆಲ್ಲ ತುಂಬ ಸಿಗ್ತಿತ್ತು. ಇವಾಗ ಅದ್ಯಾವುದೂ ಇಲ್ಲ. ಇವಾಗ ಇಷ್ಟೇ, ಕೇವಲ ಇಷ್ಟೇ ಗೊಂಬೆಗಳು ನಮಗೆ ಕಾಣಿಸ್ತಾ ಇದೆ. ನೋಡ್ಬೋದು ನೀವಿಲ್ಲಿ ಎಷ್ಟು ಗೊಂಬೆಗಳಿದೆ ನೋಡಿ, ಇಷ್ಟು ಇದೆ. ಇದು ಇದು ಏನು, ಎಲ್ಲಿಂದ ಬಂತು, ಯಾಕಿಟ್ರು, ಯಾವುದು ಏನೂ ಗೊತ್ತಿಲ್ಲ. ನೋಡಿ ಇಲ್ಲಿ ವಿಶೇಷ ಅಂದರೆ ಕಳೆದ ಪ್ರವಾಹಕ್ಕೆ ಕೂಡ ಅದು ಕೊಚ್ಕೊಂಡು ಹೋಗಿಲ್ಲ. ಕೆಲವು ಮೂರ್ತಿಗಳಾದರೂ ಇದೆ ಅನ್ನೋದು ವಿಶೇಷ. ಇಲ್ಲಿ ನೋಡಿ, ಇಲ್ಲೊಂದು ವಿಶೇಷ ಹೇಗಿದೆ ಅಂತ. ಇದು ದೇವರಕಾನು. ದೇವರಕಾನ್ ಬಗ್ಗೆ ಏನಂತ ಹೇಳ್ತಾರೆ ನಮ್ಮ ಸ್ಥಳೀಯರನ್ನ ಕೇಳೋಣ ಬನ್ನಿ.
ನೀವು ಯಾವಾಗಿಂದ ಇದನ್ನ ನೋಡ್ತಾ ಇದ್ರಿ? ಏನು ಇದು ವಿಶೇಷ?
ನಾನು ಸಾಧಾರಣವಾಗಿ ಎಪ್ ಅರುವತ್ತು ವರ್ಷ ಅಂದರೆ ನಾನು ಚಿಕ್ಕವನು ಇದ್ದಾಗಲಿಂದನೂ ನೋಡ್ತಾ ಇದ್ದೇನೆ. ಇಲ್ಲಿ ಹಳೆಯ ಇದರಿಂದನೂ ಹೇಳ್ತಾ ಇದ್ದಾರೆ. ಏನು ಅಂದರೆ ದೇವರಕಾನು ಇಲ್ಲಿ ಇದ್ದ ಅವಶೇಷ ಏನು ಹೇಳೋದು ಸಣ್ಣ ಸಣ್ಣ ಪುಟ್ಟ ಮಾತ್ರ ಇದೆ ಬಿಟ್ಟರೆ ಈ ಆವಾಗ ಭಾಳ ಚಲೋ ಇದ್ದಿತ್ತು, ಎಲ್ಲ ಮೂರ್ತಿ ನಮೂನೆ ಕಾಣ್ತಿತ್ತು. ಆದರೆ ಈಗ ಬರೀ ಅದರ ಅವಶೇಷ ಮಾತ್ರ ಇದೆ. ಇದು ನೋಡಲಿಕ್ಕೆ ಚೆಂದ. ಇಲ್ಲಿ ದೇವ್ರ ಕಾನು ಅಂದರೆ ದೇವ್ರ ಕಾನೇ ಆಗಿದೆ.
ಇದು ಎಂಥ ವಿಶೇಷ ಇದು? ಯಾಕೆ ಇಲ್ಲಿ ಗೊಂಬೆಗಳಿದೆ ಅಂತ ಏನಾದರೂ ಗೊತ್ತಾ?
ಇದು ಯಾಕೆ ಅಂದರೆ ಗೊತ್ತಿಲ್ಲ, ಆದರೆ ಭಾಳ ಹಳೆಯರಿಂದನೂ ಇದು ದೇವ್ರ ಕಾನು ಅದೇ ಹೇಳುವಂಥದ್ದು ವಿಶೇಷ ಉಂಟು ಬಿಟ್ಟರೆ ಬಾಕಿ ಏನು ನಮಗಂದರೆ ಹಿರಿಯವರಿಂದನೂ ಅದರ ಸರಿಯಾದ ಇದು ಗೊತ್ತಿಲ್ಲ.
ಈಗ ಯಾರು ಇಟ್ಟರು ಗೊಂಬೆಗಳು ಅದೇನಾದರೂ ಗೊತ್ತ ಗೊತ್ತಿದೆಯಾ?
ಯಾರು ಯಾರಿಟ್ಟಿದ್ದಾರೆ ಹೇಳುವಂಥದ್ದು ಗೊತ್ತಿಲ್ಲ. ಭಾಳ ಹಿಂದೆ ಯಾವುದೋ ಆಳ್ವಿಕೆಯಲ್ಲಿ ಇದನ್ನ ಇಟ್ಟಿದ್ದಾರೆ ಹೇಳುವಂಥದ್ದು ಹೇಳ್ತಾ ಇದ್ದಾರೆ.
Okay, thank you. ಇದು ದೇವರಕಾನಿನ ಬಗ್ಗೆ ಸ್ಥಳೀಯರು ಹೇಳೋ ಅಭಿಪ್ರಾಯ ಇದು. ಇಲ್ಲೊಂದು ಹುತ್ತ ಇದೆ ನೋಡಿ. ನಾವು ಚಿಕ್ಕವರಿದ್ದಾಗ ಮಾತಾಡ್ಕೋತಿದ್ವಿ, ಈ ಹುತ್ತದ ಅಡಿಗಡೆ ಯಾವುದೋ ದೇವಸ್ಥಾನ ಇರ್ಬೋದಾ ಅಥವಾ ಯಾವುದೋ ಅಪರೂಪದ ಐತಿಹಾಸಿಕ ಕುರುಹುಗಳು ಇರ್ಬೋದಾ ಅಂತೆಲ್ಲ ಮಾತಾಡ್ಕೋತಿದ್ವಿ. ಇಲ್ಲೆಲ್ಲ ಕಲ್ಲಿನ ಚಿಕ್ಕ ಚಿಕ್ಕ ನೋಡಿ, ಇಲ್ಲಿ ಯಾರೋ ಪೇರಿಸಿಟ್ಟಂತೆ ಕಾಣಿಸುತ್ತೆ. ಈ ದೈವಾರಾಧನೆ ಅಂತ ಇರ್ಬೋದು ಅಥವಾ ಪ್ರಕೃತಿ ಪೂಜೆಯ ಭಾಗವಾಗಿ ಇಲ್ಲಿ ಏನೋ ನಡೀತಿರ್ಬೋದು, ಯಾವುದೋ ಗುಡಿ ಇದ್ದಿರ್ಬೋದಾ ಅಂತಲ ಕೂಡ ಒಂದು ನಂಗೆ ಅನ್ಸುತ್ತೆ. ಇಲ್ಲಿ ಯಾವ್ದಾದ್ರು ಒಂದು ದೇವರು ಅಂದರೆ ದೇವರ ಗುಡಿ ಇದ್ದಿರ್ಬೋದು ಇತ್ಯಾದಿ ಇತ್ಯಾದಿ. ಇದನ್ನು ಹಿಂದೆ ನಾನೊಮ್ಮೆ ಯಾವುದೋ ಒಂದು ಗೊಂಬೆಯನ್ನು ಮನೆಗೆ ತಗೊಂಡೋಗಿದ್ನಂತೆ. ಅಂಥ ಸಂದರ್ಭದಲ್ಲಿ ನಮ್ಮೂರವರು ದೇವ್ರ ಕಣ್ಣಿಂದ ಯಾವುದೇ ಗೊಂಬೆಗಳನ್ನ ತಗೊಂಡು ಬರಬಾರ್ದು ಅಂತ ಹೇಳಿ ವಾಪಸ್ಸು ಇಲ್ಲಿಗೆ ತರಿಸಿ ಇಡಿಸಿದ್ರು. ನೋಡ್ಬೋದು ನೀವಿಲ್ಲಿ.
ಹಿಂದೆ ಒಬ್ಬರು ಇತಿಹಾಸಕಾರರನ್ನ ದೇವರಕಾನ ಕುರಿತಂತೆ ನಾನು ಮಾತಾಡಿಸಿದ್ದೆ. ಅಂಥ ಸಂದರ್ಭದಲ್ಲಿ ಈ ದೇವರಕಾನು ಅನ್ನೋದು ಸಾಮಾನ್ಯವಾಗಿ ಈ ಹಿಂದಿನ ರಾಜ ಮಹಾರಾಜರುಗಳು ಆ ಭಾಗದ ಕಾಡನ್ನು ಅವ್ಯಾಹತವಾಗಿ ಕಡಿಯೋದನ್ನ ನಿಲ್ಲಿಸಬೇಕು ಅಂತ ಪ್ರಕೃತಿ ಪೂಜೆ ಅಥವಾ ದೇವರಿಗೆ ಅಂದರೆ ಕಾಡನ್ನು ದೇ ದೈವತ್ವಕ್ಕೆ ಏರಿಸಿ ಕಾಡಿಗೆ ದೇವರಿಗೆ ಬಿಟ್ಟ ಕಾಡು ಅಂತ ಹೇಳಿ ಈ ಅದನ್ನು ದೇವ್ರ ಕಾನಾಗಿ ಮಾರ್ಪಡಿಸಿ ಇಲ್ಲಿ ಮರ ಕಡಿಬಾರ್ದು ಅಂತ ಮಾಡಿದರು ಅನ್ನೋ ಒಂದು ಮಾತುಗಳು ಚಾಲ್ತಿಯಲ್ಲಿದೆ. ಹಾಗೆ ಈ ರೀತಿ ಬೊಂಬೆಗಳನ್ನು ಸಾಮಾನ್ಯವಾಗಿ ಈ ಜೈನರ ಆಳ್ವಿಕೆಯಲ್ಲಿ ಇಡ್ತಾರಂತೆ. ಜೈನರು ಆಳ್ವಿಕೆಯಲ್ಲಿ ಇಡ್ತಾರೆ, ಜೈನ ಪರಂಪರೆಯವರು ಈ ರೀತಿ ಬೊಂಬೆಗಳನ್ನು ಮಾಡಿ ತಂದು ಇಡ್ತಿದ್ರು ಅನ್ನೋ ಮಾತುಗಳನ್ನ ಕೂಡ ನಾನು ಕೇಳ್ಪಟ್ಟಿದ್ದೆ. ಇದ್ರ ಬಗ್ಗೆ ಯಾರಿಗಾದರೂ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ಅವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ಲು ಕತ್ಲ ಆವರಿಸಿದ ಹಾಗೆ ಇದೆ, ಫುಲ್ ದಟ್ಟ ಕಾಡು ಅಂತ ಹೇಳ್ತಾರಲ್ಲ ಅದು ಇದು. ಇದಿಷ್ಟು ದೇವ್ರ ಕಣ್ಣಿನ ವಿಶೇಷ. ನೀವು ಇಷ್ಟೋ ತನಕ ನೋಡಿದ್ರಿ ಅನ್ಸ ಅನಿಸುತ್ತೆ. ನಿಮ್ಮೂರಲ್ಲೂ ಕೂಡ ಇಂತಹ ವಿಶೇಷತೆಗಳು, ಇಂತಹ ಅಪರೂಪ ಸ್ಥಳ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋಕೆ ಮರಿಬೇಡಿ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಯಾವುದಾದ್ರೂ ಗುಡಿಗಳು ಇದ್ದಿರ್ಬೋದು, ಇಲ್ಲದೇನೂ ಇರ್ಬೋದು, ಅಥವಾ ಇನ್ನೇನಾದರೂ ವಿಶೇಷತೆಗಳಿರ್ಬೋದು. ಒಂದು ಎತ್ತೆತ್ತರದ ಮರಗಳಂತೂ ಇದೆ. ದೇವ್ರ ಕಾನಿಗೆ ಹೇಗೆ ಹೆಸರು, ದೇವರಿಗೆ ಸಂಬಂಧಿಸಿದ ಕಾಡು ಅಂತ ಹೇಳ್ತಾರಲ್ಲ, ಅದೇ ರೀತಿ ಈ ನೀವು ಇಲ್ಲಿ ನೋಡ್ಬೋದು. ಹಾಗೆ ಇದು ನೋಡಿ, ಇದು ಗಣಪೆ ಬಳ್ಳಿ, ಇದು ಹೇಗೆ ಅಂಕುಡೊಂಕಾಗಿ ಹಬ್ಕೊಂಡು ಮೇಲೆ ಹೋಗಿದೆ ಅಂತ. ಇಲ್ಲಿ ಒಂದಷ್ಟು ಗೊಂಬೆಗಳನ್ನು ನೀವು ಇಲ್ಲಿ ನೋಡ್ಬೋದು. ಇದು ತುಂಬ ಎತ್ತರಕ್ಕೆಲ್ಲ ಇತ್ತು ಮುಂಚೆ. ಇಲ್ಲಿ ಯಾವುದೋ ಒಂದು ನೋಡಿ, ಇಲ್ಲಿ ಒಬ್ಬಳು ಮಹಿಳೆ ಕೈಯನ್ನು ಮುಗಿದು ನಿಂತಿದ್ದಾಳೆ. ಅದರ ತಲೆ ಇಲ್ಲ, ಹಾಗೆ ಕೆಳಗಡೆ ಭಾಗಗಳು ಕೂಡ ಇಲ್ಲ. ಇದು ಏನೋ ಒಂದು ಚಿಕ್ಕ ಆಕಾರ ಇದೆ, ಇದು ಇದು ಯಾವುದೋ ಗೊತ್ತಿಲ್ಲ, ಇದು ಯಾವುದೋ ಒಂದು ಕೈ ಆಗಿತ್ತು ಅನ್ಸುತ್ತೆ. ಅದರದ್ದು ಕುರುಹು ಮಾತ್ರ ಇದೆ ನೋಡಿ. ಇದು ಯಾವುದೋ ಕುಂಡುಗಳು ಇನ್ನೇನೋ ಇದೆ ಇಲ್ಲಿ. ಇದು ನಮ್ಮೂರಿನಲ್ಲಿರೋ ದೇವರ ಕಾನಿನ ಒಂದು ವಿಶೇಷ ವಿಡಿಯೋ. devara kanu ಅನ್ನೋ ಅಪರೂಪದ ಸ್ಥಳವನ್ನು ನಿಮಗೆ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಇಲ್ಲಿನ ಗೊಂಬೆಗಳು ಯಾರಿಟ್ಟರು, ಎಲ್ಲಿಂದ ಬಂತು, ಯಾವಾಗಿಟ್ಟರು, ಏನದರ ಹಿನ್ನೆಲೆ ಯಾವುದೂ ನನಗೆ ಗೊತ್ತಿಲ್ಲ.
ನಿಮ್ಮ ಎದುರು ಇದನ್ನ ಇಟ್ಟಿದ್ದೀನಿ. ನಿಮಗೆ ಈ ಬಗ್ಗೆ ಇದರ ಬಗ್ಗೆ ಏನಾದರೂ ಗೊತ್ತಿದ್ದರೆ, ಈ ರೀತಿ ಗೊಂಬೆಗಳಿರೋದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮಲ್ಲಿ ಯಾರಾದರೂ ಹಿಸ್ಟೋರಿಯನ್ಸು, ಇತಿಹಾಸ ತಜ್ಞರಿದ್ದರೆ ಅವರು ನನ್ನ ಜೊತೆ ಬರ್ಬೋದು, ನಾನು ಈ ಸ್ಥಳಕ್ಕೆ ಕರ್ಕೊಂಡೋಗಿ ಬರ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಗೆಳೆಯರ ಜೊತೆಗೆ ಹಂಚ್ಕೊಳ್ಳಿ. ನಿಮ್ಮೂರಿನ ಇಂತಹ ಸ್ಥಳಗಳ ಕುರಿತು ನನಗೆ ಮಾಹಿತಿ ಕೊಡಿ, ನಾನು ಅಲ್ಲಿಗೆ ಬರ್ತೀನಿ. ಅವುಗಳ ವಿಡಿಯೋನ ಮಾಡಿ ನೋಡೋಣ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ನಮ್ಮೂರಿನ ಅಚ್ಚರಿಯೊಂದಿಗೆ ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದ, ಬಾಯ್ ಬಾಯ್. ಹುಷಾರಾಗಿರಿ, ಉತ್ಸಾಹದಿಂದಿರಿ, ಖುಷಿ ಖುಷಿಯಾಗಿರಿ.